ಇವತ್ತು ಕೋಲಾರಕ್ಕೆ ಒಂದು ರಿಂಗ್ ರೋಡ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಜಿಲ್ಲಾ ಮಂತ್ರಿಗಳಲ್ಲಿ ಕೇಳಿದ್ವಿ. ಜಿಲ್ಲಾ ಮಂತ್ರಿಗಳು ಕಳೆದ ತಿಂಗಳು ಕೆಡಿಪಿ ಮೀಟಿಂಗ್ ಅಲ್ಲಿ ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ ಅಂತ ಹೇಳಿ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ, ಜಿಲ್ಲಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ. ಈಗಾಗಲೇ ಅದಕ್ಕೆ ಸರ್ವೆ ನಡೀತಾ ಇದೆ. ಒಂಬತ್ತು ಕಿಲೋಮೀಟರ್ ಸುತ್ತಳತೆಯಲ್ಲಿ ಕೋಲಾರಕ್ಕೆ ಒಂದು ಹೊಸ ರಿಂಗ್ ರೋಡ್ ಬರ್ತದೆ. ಕೋಲಾರದ ಚಿತ್ರಣನೇ ಬದಲಾವಣೆ ಆಗ್ತದೆ. ಎಲ್ಲ ಔಟ್ಸ್ಕರ್ಟ್ಸ್ ಎಲ್ಲ ಹೊಸ ಹೊಸ ಲೇಔಟ್ಸ್ ಬರ್ತದೆ. ನಮ್ಮ ಆಸೆ ಇನ್ನೂ ಕೂಡ ಇದೆ, ಕೋಲಾರಕ್ಕೆ ಒಂದು ಮೆಡಿಕಲ್ ಕಾಲೇಜ್ ತರಬೇಕು, ಕೋಲಾರಕ್ಕೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತರಬೇಕು. ನಮ್ಮ ಜನ ಇವತ್ತು ಏನು ಬೇರೆ ಬೇರೆ ದೊಡ್ಡ ಕಾಯಿಲೆಗಳಿಗೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಬೆಂಗಳೂರಿಗೆ ಹೋಗ್ತಾರೆ, ಅದೆಲ್ಲವನ್ನ ತಪ್ಪಿಸ್ಬೇಕು ಅಂತ ಹೇಳಿ ಇವತ್ತು ಕೊತ್ತೂರು ಮಂಜುನಾಥ್ ಅವರು ನಾವೆಲ್ಲ ಕೂಡ ಸೇರ್ಕೊಂಡು, ನಮ್ಮ ನಜೀರ್ ಅಹಮದ್ ಸಾಹೇಬರು ಎಲ್ಲ ಸೇರ್ಕೊಂಡು ಇವತ್ತು ಆ medical college super speciality hospital ಕೂಡ ತರಂತ ಕಾರ್ಯಕ್ರಮಗಳನ್ನ ಮುಂದಿನ ದಿವಸ ಕೂಡ ಮಾಡ್ತೀವಿ. ಮತ್ತೆ ಇಂದಿರಾ ಕ್ಯಾಂಟೀನ್ ಕೋಲಾರದಲ್ಲಿ ಒಂದೇ ಒಂದಿತ್ತು ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಹೊಸ ಸರ್ಕಾರ ಬಂದ್ಮೇಲೆ ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿ ಇಂದಿರಾ ಕ್ಯಾಂಟೀನ್ ಕೋಲಾರ ನಗರಕ್ಕೆ ಎರಡು ವೇಮಗಲ್ಗೊಂದು ಮಂಜೂರು ಮಾಡಿಸಿದೀವಿ. ಅದನ್ನ ಒಂದು A P M C market, ಇನ್ನೊಂದು ಹಾಸ್ಪಿಟಲ್ ಅಥವಾ ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತ ಹೇಳಿದ್ವಿ. ಬಡವನ ಹಸಿದ್ಕೊಂಡು ಬಂದ್ರೆ ಹಳ್ಳಿಗಳಿಂದ ಬಂದಂತ ಕೂಲಿ ಕಾರ್ಮಿಕರು ಇರ್ಬೋದು, ನಮ್ಮ ಯುವಕರು ಹೆಣ್ಮಕ್ಳು ಇರ್ಬೋದು, ಯಾರು ಓದ್ತಕ್ಕಂಥ ಬರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಯಾರೇ ಇರ್ಬೋದು, ಹಸಿದ್ಕೊಂಡು ಯಾರು ಮನೆಗೆ ವಾಪಸ್ ಹೋಗ್ಬೋದು. ಸಂಜೆವರೆಗೂ ಉಪವಾಸ ಇದ್ದು ಇವತ್ತು ಕೋಲಾರ ನಗರದಲ್ಲಿ, ಕೋಲಾರ ಕ್ಷೇತ್ರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಎಷ್ಟು ಅಭಿವೃದ್ಧಿ ಕೆಲಸ ಆಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇವತ್ತು ಕೋಲಾರ ನಗರಸಭೆಗೆ ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ವೆಚ್ಚ ಮಾಡಿ ಇವತ್ತು ಒಳ್ಳೆ ನಗರಸಭೆ ಕಟ್ಟಡವನ್ನು ಕಟ್ತಾ ಇದ್ದೀವಿ. ನಗರಸಭೆ ಕಟ್ಟಡ ಅಂದ್ರೆ ತಾಲೂಕು ಆಫೀಸ್ ಪಕ್ಕದಲ್ಲಿ ನಮ್ಮ ತಾಲೂಕು ಆಫೀಸ್ಗಿಂತ ಚೆನ್ನಾಗಿ ಕಾಣ್ಬೇಕು, ಆ ತರ ಒಂದು ಕಟ್ಟಡವನ್ನು ಕಟ್ತಾ ಇದ್ದೀವಿ. ಇವತ್ತು ಕೋಲಾರದಲ್ಲಿ ರಸ್ತೆಗಳು ಎಷ್ಟು ಹದಗೆಟ್ಟಿದ್ವು ಅಂತ ನೀವು ನೋಡ್ತಾ ಇದ್ದೀರಿ ಹಿಂದೆಲ್ಲ. ಇವತ್ತು ಬಹುತೇಕ ರಸ್ತೆಗಳನ್ನ ನಾವೆಲ್ಲ ಕೂಡ ಹಂತ ಹಂತವಾಗಿ ಮಾಡ್ತಾ ಇದೀವಿ. ಇವತ್ತು ಬೊಂಬು ಬಜಾರ್ ರೋಡ್ ಆಯ್ತು, ಕಾರಂಜಿಕಟ್ಟೆ ರೋಡ್ ಆಯ್ತು, ಅಂತರಂಗಿ ರೋಡ್ ಆಯ್ತು, ಈ ಕಡೆ ಕೆ ಬಿ ಡಬಲ್ ರೋಡ್ ಆಯ್ತು, ಶಹೀನ್ ನಗರ್ ರೋಡ್ ಆಯ್ತು, ಟೇಕಲ್ ರೋಡ್ ಆಯ್ತು. ಎಲ್ಲ ರಸ್ತೆಗಳನ್ನು ಕೂಡ ಮತ್ತು ಆ ವಾರ್ಡ್ಗಳಲ್ಲಿ ಕೂಡ, ವಾರ್ಡ್ನ ಪರಿಮಿತಿಯಲ್ಲಿ ಕೂಡ ಇವತ್ತು ರಸ್ತೆಗಳನ್ನು ಕೈಗೆತ್ತಿಕೊಂಡು ಮಾಡ್ತಾ ಇದ್ದೀವಿ. ದುಡ್ಡಿಂದ ನೀವೆಲ್ಲ ಮಾಡಕ್ಕಾಗ್ತದ? ನಾವೇನು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ವಾ? ಇವತ್ತು ಕೋಲಾರದ ಎಸ್ ಎನ್ ಆರ್ ಹಾಸ್ಪಿಟಲ್ ಮತ್ತೆ ಹತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದೀವಿ. ನರಸಾಪುರದಲ್ಲಿ ಹನ್ನೆರಡು ಕೋಟಿ ಕೊಟ್ಟು ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಕ್ಯಾಲ್ನೂರಲ್ಲಿ ನಾಲ್ಕು ಕೋಟಿ ಕೊಟ್ಟು ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ದುಡ್ಡಿಂದ ಎಲ್ಲ ಕಟ್ಟಕ್ ಆಗ್ತದ? ದುಡ್ಡಿಂದ ಮಾಡಕ್ ಆಗ್ತದ? ನಾವು ಅಭಿವೃದ್ಧಿ ಮಾಡ್ತಾ ಇಲ್ವಾ? ನಾವು ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮನೂ ಕೊಡ್ತೀವಿ, ಅಭಿವೃದ್ಧಿ ಕೂಡ ಮಾಡ್ತೀವಿ. ಅಂತರ್ಗಂಗೆಗೆ ಯಾರಾದ್ರೂ ಹೋಗಿದ್ರೆ ನಮ್ಮ ತೇರಳ್ಳಿ ಬೆಟ್ಟಕ್ಕೆ, ತೇರಳ್ಳಿ ಬೆಟ್ಟಕ್ಕೆ ಯಾರಾದ್ರೂ ಹೋಗಿದ್ರ? ಓಡಾಡಕ್ ಆಗ್ತಾ ಇರ್ಲಿಲ್ಲ, ಹೋಗಿ ರಸ್ತೆ ಹೋಗಿ ಬರಕ್ ಆಗ್ತಾ ಇರ್ಲಿಲ್ಲ ಗಾಡಿಗಳಲ್ಲಿ, ಕಾರುಗಳಲ್ಲಿ. ಇವತ್ತು ಎಷ್ಟು ಚೆನ್ನಾಗಿ ರಸ್ತೆ ಆಗಿದೆ ಗೊತ್ತಾ? ಮೂರು ಕೋಟಿ ಅರವತ್ತೈದು ಲಕ್ಷ ಇವತ್ತು ರಸ್ತೆ ಆಗಿದೆ. Malur ರೋಡ್ ಆಗ್ತಾ ಇದೆ, ಎ ಪಿ ಎಂ ಸಿ ಮುಂದೆಯಿಂದ Malur ರೋಡ್ ಆಗ್ತಾ ಇದೆ, ಈ ಕಡೆ ಒಂದೇನಹಳ್ಳಿ ರೋಡ್ ಆಗ್ತಾ ಇದೆ.
ಯಾವ ಕೈ ಬಿಟ್ಟಿದ್ದೀವಿ, ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಗ್ಯಾರಂಟಿಗಳನ್ನು ಕೂಡ ನಮ್ಮ ಬಡವರಿಗೆ ತಲುಪಿಸ್ತಾ ಇದ್ದೀವಿ. ಇವತ್ತು ಜಲ್ ಜೀವನ್ ಮಿಷನ್ ಅಂತ ಹೇಳಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಈ ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಅವರು ಅನುಷ್ಠಾನ ಮಾಡೋಕ್ಕಾಗೋದಿಲ್ಲ, ಇದು ಸಾಧ್ಯನೇ ಇಲ್ಲ, ಇದು ಮಾಡಕ್ ಸಾಧ್ಯ ಇಲ್ಲದೆ ಇರ್ತಕ್ಕಂಥದ್ದು ಹೇಳಿದ್ದಾರೆ, ಓಟ್ಗಾಗಿ ಹೇಳಿದ್ದಾರೆ. ಆದ್ರೆ ಚುನಾವಣೆ ಆದ್ಮೇಲೆ ಗೆದ್ದ ಮೇಲೆ ಯಾವುದನ್ನು ಮಾಡೋದಿಲ್ಲ. ಅವರು ಕರ್ನಾಟಕವನ್ನ ದಿವಾಳಿ ಮಾಡ್ತಾ ಇದ್ದಾರೆ, ಕರ್ನಾಟಕವನ್ನ ಪಾಪರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಕರ್ನಾಟಕ ಪಾಪರ್ ಆಗಿದೆಯಾ? ಕರ್ನಾಟಕ ದಿವಾಳಿ ಆಗೋಗಿದ್ಯಾ? ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಕಳೆದ ಬಜೆಟ್ ನಲ್ಲಿ ಸುಮಾರು ಮೂವತ್ತೇಳರಿಂದ ಮೂವತ್ತೆಂಟು ಸಾವಿರ ಕೋಟಿಯನ್ನ ಈ ಐದು ಯೋಜನೆಗಳಿಗೆ ಕಾಯ್ದಿರಿಸಿ ಇವತ್ತು ಐದು ಯೋಜನೆಗಳನ್ನ ಜಾರಿಗೆ ತಂದರು. ಇತ್ತೀಚೆಗೆ ಮಂಡನೆ ಮಾಡಿದಂತ ಬಜೆಟ್ ನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ನಲ್ಲಿ ಸುಮಾರು ಈ ಐದು ಯೋಜನೆಗಳಿಗೆ ಅಂದ್ರೆ ಏಪ್ರಿಲ್ ಒಂದನೇ ತಾರೀಕಿಂದ ಎರಡ್ ಸಾವಿರದ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಂದ್ರೆ ಬರ್ತಕ್ಕಂಥ ಏಪ್ರಿಲ್ ಇಂದ ಮುಂದಿನ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತರವರೆಗೂ ಈ ಐದು ಯೋಜನೆಗಳಿಗೆ ಸುಮಾರು ಐವತ್ತೆಂಟು ಸಾವಿರ ಕೋಟಿಯನ್ನ ಬಜೆಟ್ ನಲ್ಲಿ ತೆಗೆದು ಪಕ್ಕ ಇಟ್ಟಿದ್ದಾರೆ. ನೀವು ಯಾರು ಕೂಡ ಆಲೋಚನೆ ಮಾಡ್ಬೇಕಾಗಿಲ್ಲ. ಬಹಳ ಜನ ಬಿಜೆಪಿ ಅವರು, ಬಹಳ ಜನ ನಮ್ಮ ವಿರೋಧಿಗಳು, ಜೆಡಿಎಸ್ ನವರು ಅಪಪ್ರಚಾರ ಮಾಡ್ತಾರೆ. ಕಾಂಗ್ರೆಸ್ನವರು ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಈ ಯೋಜನೆಗಳನ್ನೆಲ್ಲ ತೆಗೆದ್ಬಿಡ್ತಾರೆ. ಅದೆಲ್ಲ ಕೂಡ ಸುಳ್ಳು, ಶುದ್ಧ ಸುಳ್ಳು. ಅದೇನು ಹೇಳ್ತಾರಲ್ಲ, ಕೈಲಾಗ್ದಿರೋರು ಮೈ ಪರ್ಚ್ಕೊಂಡ್ರು ಅಂತೇಳಿ, ಆ ರೀತಿ ಕೈಲಾಗ್ದಿರೋರು ಮೈ ಪರ್ಚ್ಕೊಳ್ಳೋದು ಅವರು ಯಾರು? ಬಿಜೆಪಿ ಅವರು, ಜೆಡಿಎಸ್ ಅವರು. ಈ ಎಲ್ಲ ಯೋಜನೆಗಳಿಗೆ ಈಗಾಗಲೇ ಐವತ್ತೆಂಟು ಸಾವಿರ ಕೋಟಿ ಇಟ್ಟಿದ್ದಾರೆ. ಸೋಮವಾರ ಅಸೆಂಬ್ಲಿಯಲ್ಲಿ, ಕೌನ್ಸಿಲ್ ಅಲ್ಲಿ ಅದಕ್ಕೆ ನಾವೆಲ್ಲ ಸೇರಿ ಅನುಮೋದನೆ ಕೊಡ್ತೀವಿ. ಒಂದು ಸಾರಿ ಬಜೆಟ್ ನಲ್ಲಿ ಇಟ್ಟು ಅದಕ್ಕೆ ಹಣ ಕಾಯ್ದಿರಿಸಿ ಅದಕ್ಕೆ ಅನುಮೋದನೆ ಕೊಟ್ಟ ಮೇಲೆ ಅಸೆಂಬ್ಲಿ ಕೌನ್ಸಿಲ್ ಅಲ್ಲಿ ಅದು ಜಾರಿ ಬಂದೇ ಬರ್ತದೆ. ನಿಮ್ಮೆಲ್ಲರಿಗೂ ಕೂಡ ಐದು ಯೋಜನೆಗಳು ನಾವು ಚಾಚು ತಪ್ಪದೆ ನಿಮ್ಮ ಮನೆ ಬಾಗಿಲು ತಲುಪಿಸ್ತೀವಿ, ನಿಮ್ಮ ಅಕೌಂಟ್ ತಲುಪಿಸ್ತೀವಿ. ಇದು ಕಾಂಗ್ರೆಸ್ಸಿನ ಬದ್ಧತೆ. ಕಾಂಗ್ರೆಸ್ಸಿನ ಬದ್ಧತೆ ಏನು ಅಂದ್ರೆ, ಯಾರು ಕೂಡ ಹಸಿವಿಲ್ಲದೆ ಮಲಗಬಾರ್ದು, ಹಸಿವಿಲ್ಲದೆ ಸಾಯಬಾರ್ದು, ಯಾರು ಕೂಡ ಹಣಕ್ಕೆ ಹಣದ ಆಸೆಗಾಗಿ ಇನ್ನೊಬ್ಬರ ಮುಂದೆ ಹೋಗಿ ಕೈ ಚಾಚಬಾರ್ದು. ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಸ್ವಾವಲಂಬಿಗಳಾಗಿ ಬದುಕಬೇಕು, ನಮ್ಮ ಹೆಣ್ಣು ಮಕ್ಕಳು ಎಲ್ಲರಂತೆ ನಿಲ್ಬೇಕು, ಈ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಬರಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂತ ತೀರ್ಮಾನ. ಬಹುಶಃ ನಿಮ್ಮಲ್ಲಿ ಯಾರು ತಗೊಂಡಿದ್ರೋ ತಗೊಂಡಿಲ್ವೋ ಗೊತ್ತಿಲ್ಲ. ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯನವರು ನಮ್ಮ ಹೆಣ್ಮಕ್ಳಿಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ, ನಮ್ಮ ಸೊಸೈಟಿಗಳ ಮುಖಾಂತರ ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಬಡ್ಡಿ ಇಲ್ಲದೆ ಐದು ಲಕ್ಷದವರೆಗೂ ಕೊಟ್ಟಿದ್ದೀವಿ. ಹೆಣ್ಣು ಮಕ್ಕಳು ಡಿ ಸಿ ಸಿ ಬ್ಯಾಂಕ್ ಮತ್ತು ಸೊಸೈಟಿಗಳ ಮುಖಾಂತರ ಯಾರು ಸಾಲ ತೆಗೆದುಕೊಳ್ತಾರೆ ಸ್ವಸಹಾಯ ಸಂಘಗಳು ಐದು ಲಕ್ಷ ರೂಪಾಯಿ ಬಡ್ಡಿ ಇಲ್ಲದೆ ಕೊಟ್ಟಿದ್ದೀವಿ. ಅಂದ್ರೆ ನಮ್ಗೆ ವಿಶೇಷವಾದಂತ ಗೌರವ, ವಿಶೇಷವಾದಂತ ಪ್ರೀತಿ, ನಮ್ಮ ಹೆಣ್ಣು ಮಕ್ಕಳು ಯಾರ ಮುಂದೆ ಹೋಗಿ ಕೈ ಚಾಚಬಾರ್ದು, ನಮ್ಮ ಹೆಣ್ಮಕ್ಳು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು. ಅವ್ರು ಕೊಡ್ತಕ್ಕಂಥ ಎರಡ್ ಸಾವಿರ ರೂಪಾಯಿ, ಅವ್ರು ಓಡಾಡ್ತಕ್ಕಂಥ ಬಸ್ ಚಾರ್ಜ್ ಉಳಿದ್ರೆ ಅವ್ರು ಏನ್ ಮಾಡ್ತಾರೆ ಪಾಪ? ಅದನ್ನ ತಗೊಂಡೋಗ್ಬಿಟ್ಟು ಅವ್ರು ಅದಕ್ಕೆ ಬೇರೆ ಅದಕ್ಕೆ ಏನಂತ ಕಷ್ಟಕ್ಕೋ ಸುಖಕ್ಕೋ ಉಪಯೋಗಿಸ್ಕೊಳ್ತಾರೆ, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸ್ಕೊಳ್ತಾರೆ, ಅಥವಾ ಇನ್ನೇನೋ ವ್ಯಾಪಾರದ ಮೇಲೆ ಬಂಡವಾಳ ಹಾಕ್ತಾರೆ, ಅಥವಾ ವ್ಯವಸಾಯದ ಮೇಲೆ ಬಂಡವಾಳ ಹಾಕ್ತಾರೆ. ಮತ್ತೆ ಸರ್ಕಾರಕ್ಕೆ ವಾಪಸ್ ಕಟ್ತೀರಿ. ನೀವೆಲ್ಲ ಮನೇಲಿ ಇಟ್ಕೊಳ್ಳಲ್ಲ ದುಡ್ಡು. ನೀವೆಲ್ಲ ನಿಮ್ಗೇನ್ ದುಡ್ಡು ಕೊಡ್ತೀವಿ ನಾವು, ಅತ್ತೆ ಮತ್ತೆ ನೀವು ಮಾರ್ಕೆಟ್ಗೆ ಬಂದು ಏನೋ ಸೋಪ್ ತಗೊಳ್ತೀರಿ, ಟೂತ್ ಪೇಸ್ಟ್ ತಗೊಳ್ತೀರಿ, ಇನ್ನೇನೋ ತಗೊಳ್ತೀರಿ, ಮತ್ತೆ ನೀವು ಸರ್ಕಾರಕ್ಕೆ ವಾಪಸ್ ಕೊಡ್ತೀರಿ. ಸರ್ಕಾರದ ಆದಾಯ ಮತ್ತೆ ಜಾಸ್ತಿ ಆಗ್ತದೆ. ಆದ್ರೆ ಇದು ಯಾವುದು ಕೂಡ ಪರಿಕಲ್ಪನೆ ಇಲ್ಲ ಅವ್ರಿಗೆ, ಬಿಜೆಪಿ ಅವ್ರಿಗೆ, ಜೆಡಿಎಸ್ ಅವ್ರಿಗೆ. ನಾವು ಮೂವತ್ನಾಲ್ಕು ರೂಪಾಯಿಗೆ ಅಕ್ಕಿ ಕೊಡ್ರಿ ಅಂದ್ರೆ ಅಕ್ಕಿ ಇಲ್ಲ ಅಂದ್ರು.